ಈಗ ಮಂಗಳೂರು ಗಲಭೆ ಪೀಡಿತ ಕೋಮು ಗಲಭೆಗಳಿಂದ ಕೂಡಿದ್ದಂಥ ಒಂದು ರಾಜ್ಯ ಜಿಲ್ಲೆ ಆಗಿತ್ತು ಈಗ ನಿಮ್ಮವರೇ ಅವರು ಪೊಲೀಸ್ ಆಫೀಸರ್ಸು ಇಬ್ಬರು ಪೊಲೀಸ್ ಆಫೀಸರ್ಸ್ನ ಬದಲಾವಣೆ ಮಾಡಿ ಅಲ್ಲಿ ಪೋಸ್ಟಿಂಗ್ ಕೊಟ್ಟೋದ್ರಿಂದ ಕಡಿಮೆ ಆಯಿತು ಅಲ್ವಾ ಯಾರು ಮಾಡಿರೋದು ಅದನ್ನು ಹಾಂ ನಿಮ್ಮವರೇ ಪೊಲೀಸ್ ಆಫೀಸರ್ಸು ನಿಮ್ಮವರೇ ಅವರೇನು ಆಕಾಶದಿಂದ ಬಂದವರಲ್ಲ ಅಥವಾ ಬೇರೆ ದೇಶದಿಂದ ಬಂದವರಲ್ಲ ಕರ್ನಾಟಕದ ಪೊಲೀಸ್ನವರೇ ಅವರು ನೀವು ಮಾಡಲಿಕ್ಕೆ ಸಾಧ್ಯ ಇದೆಯಲ್ವಾ ಹಾ ನೀವು ಮಾಡಲಿಕ್ಕೆ ಸಾಧ್ಯ ಇದೆಯಲ್ವ ಒಪ್ಕೋತಿರಲ್ವಾ ಹಾಂ ನೀವ್ಯಾರು ಮಾತಾಡಲ್ವಲ್ರಿ ಬರೀ ಅವ್ರನಿಗೆ ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ ನಿಮಗೂ ಮಾತಾಡ್ತಾ ಇದ್ದೀನಿ ಆದ್ರಿಂದ ಈ ಇಬ್ಬರು ಪೊಲೀಸ್ ಆಫೀಸರ್ಸು ಇಡೀ ಜಿಲ್ಲೆಯ ಕಾನೂನು ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಾದ್ರೆ ಸಾಧ್ಯ ಆದರೆ ಬೇರೆ ಪೊಲೀಸ್ನವರಿಂದ ನಾನು ಅನೇಕ ಸ ಸಂದರ್ಭಗಳಲ್ಲಿ ಹೇಳ್ತಾ ಇರ್ತೀನಿ ಪೊಲೀಸ್ನವ್ರ ಹತ್ರ ಇರ್ತೀನಿ ಪೊಲೀಸ್ ಇನ್ಸ್ಪೆಕ್ಟ್ರು ಡಿ ವೈ ಎಸ್ ಪಿ ಎಸ್ ಪಿ ಡಿ ಸಿ ಪಿಗಳು ಅವ್ರು ಮನಸ್ಸು ಮಾಡಿದ್ರೆ ಅದೇನು ದೊಡ್ಡ ವಿಚಾರ ಏನಲ್ಲ ಅಲ್ವೇಂದರೆ ಏನಪ್ಪ ಸಲೀಮ್ ಮನಸ್ಸು ಮಾಡಬೇಕಷ್ಟೆ ನಮ್ಮ ಪೊಲೀಸ್ ವ್ಯಾಪ್ತಿನಲ್ಲಿ ನಾವು ಅಪರಾಧಗಳನ್ನು ತಡೆಗಟ್ಟತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸಂಪೂರ್ಣ ತಡೆಗಟ್ಟಕ್ಕಾಗದೇ ಇರ್ಬೋದು ಆದರೆ ತಡೆಗಟ್ತೀವಿ ಅಂತಕ್ಕಂಥದ್ದು ಅದನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸ್ತೀವಿ ಆ ಥರದ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತಕ್ಕಂಥದ್ದು ಇದ್ದರೆ ಬಹುಶಃ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡಿದ್ರೆ ಇದು ಈಗ ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಿದ್ರೆ ಬರೀ ನಿಮಗೆ ಪೊಲೀಸ್ನವ್ರಿಗೆ ಅಷ್ಟೇ ಹೆಸರಲ್ಲ ಇಡೀ ಸಮಾಜಕ್ಕೆ ಸಮಾಜದ ಕೆಲಸ ಇದು ಬರೀ ಸರ್ಕಾರದ ಕೆಲಸ ಅಲ್ಲ ಸಮಾಜದ ಕೆಲಸ ನೀವೆಲ್ಲರೂ ಕೂಡ ಸಮಾಜಮುಖಿಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅನೇಕ ಜನ ನಾಟ್ ಆಲ್ ಪೋಲೀಸ್ ಪೀಪಲ್ ತಪ್ಪು ತಿಳ್ಕೊಳಕ್ಕೆ ಹೋಗಬಾರ್ದು ಅನೇಕ ಜನ ಪೊಲೀಸ್ನವರು ಈ ರಿಯಲ್ ಎಸ್ಟೇಟ್ನವ್ರ ಜೊತೆ ಶಾಮೀಲಾಗ್ಬಿಡ್ತಾರೆ ರಿಯಲ್ ಎಸ್ಟೇಟ್ನವ್ರ ಜೊತೆ ಶಾಮೀಲಾಗ್ಬಿಡ್ತಾರೆ ಈ ಡ್ರಗ್ಸು ಮಾರಾಟ ಮಾಡ್ತಾರಲ್ಲ ಇವ್ರ ಜೊತೆ ಗೊತ್ತಿರ್ತದೆ ಅವರಿಗೆ ಗೊತ್ತಿದ್ದು ಬಿಟ್ಬಿಡೋದು ಈಗ ಕ್ಲಬ್ಗಳು ನಡೆಯೋದು ಗೊತ್ತಿರೋದಿಲ್ವ ಕ್ಲಬ್ ಯಾರು ನಡೆಸ್ತಾರೆ ಅಂತ ಗೊತ್ತಿರಲ್ವ ರೌಡಿಗಳು ಯಾರು ಅಂತ ಗೊತ್ತಿರಲ್ವ ಯಾರು ಕ್ರಿಮಿನಲ್ ಆಕ್ಟಿವಿಟೀಸ್ನಲ್ಲಿ ಇದ್ದಾರೆ ಅಂತ ಗೊತ್ತಾಗ ಗೊತ್ತಾಗಲ್ವ ಅವರೆಲ್ಲ ಹಾಗೆ ಬಿಟ್ಬಿಡೋದು ಅವರು ಹಂಗೆ ಬೆಳ್ಕತ್ತಾರೆ ಆಮೇಲೆ ದೊಡ್ಡ ರೌಡಿ ಆಗ್ಬಿಡ್ತಾರೆ ದೊಡ್ಡ ಕ್ರಿಮಿನಲ್ ಆಗ್ಬಿಡ್ತಾರೆ ಅದಕ್ಕೆ ನೀವು ಮೊಳಕೆನಲ್ಲೇ ಅವ್ರನ್ನ ಚಿಕ್ ಚಿಗಟಾಗ್ತಕ್ಕ ಜಿಗ ಜಿಗಟಾಗ್ತಕ್ಕಂಥದ್ದು ಭಾಳ ಅತ್ಯಂತ ಅವಶ್ಯ ಮೊಳಕೆಯಲ್ಲೇ ಮಾಡಬೇಕು ಇವತ್ತು ಬೆಂಗಳೂರಿನಲ್ಲಿ ಎಷ್ಟು ಜನ ರೌಡಿಗಳಿದಾರೆ ಎಷ್ಟು ಜನ ಕ್ರಿಮಿನಲ್ಸ್ಗಳಿದ್ದಾರೆ ಒಂದು ಕಾಲದಲ್ಲಿ ರಾಜಾರೋಸವ ತಿರುಗಾಡ್ತಾ ಇದ್ರು ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿ ಆಗಿರುವಾಗ ನಾನು ಹೊಸದಾಗಿ ಎಮ್ ಎಲ್ ಎ ಆಗಿದ್ದೆ ಆಗ ರಾಜಾರೋಸವಾಗಿ ತಿರುಗಾಡ್ತಾ ಇದ್ರು ಏನಪ್ಪ ಅಶೋಕ ರಾಚೇನ್ ಅವರು ಹೋಮ್ ಮಿನಿಸ್ಟರ್ ಆದ ಕಡಿಮೆ ಆಯಿತು ಈಗಲೂ ನಮ್ಮ ಓಮ್ ಮಿನಿಸ್ಟ್ರು ಪಾಪ ಇದನ್ನೆಲ್ಲ ಮಾಡಬೇಕು ಮಟ್ಟ ಹಾಕಬೇಕು ಅಂತಕ್ಕಂಥ ಇಚ್ಛೆ ಇದೆ ಆದರೆ ನೀವು ಕೋಆಪ್ರೇಟ್ ಮಾಡಬೇಕು ಮಾಡ್ತಾ ಇದ್ದಾರಪ್ಪ ಈ ಡ್ರಗ್ಸ್ ನಿಂತಿಲ್ವಲ್ಲಯ್ಯ ದಯವಿಟ್ಟು ಏನೇ ಆಗಲಿ ಯಾರೇ ಅಪರಾಧಿಗಳಿರಲಿ ಕ್ರಿಮಿನಲ್ಸ್ಗಳಿರಲಿ ಅವ್ರ ಜೊತೆ ಯಾವ ಕಾರಣಕ್ಕೂ ಕೂಡ ಪೊಲೀಸ್ನವರು ಸಂಬಂಧ ಇಟ್ಕೊಳ್ಳಬಾರದು ನಿಮ್ಮ ಕಂಡ್ರೆ ಭಯ ಇರಬೇಕು ಬತ್ತಾ ಬತ್ತಾ ಈಗ ಪೊಲೀಸ್ನವರು ಅಂತಂದರೆ ಭಯ ಇರ್ತಿತ್ತು ಈಗ ಬತ್ತಾ ಬತ್ತಾ ಪೊಲೀಸ್ನವರು ಭಯ ಕಡಿಮೆ ಆಗ್ಬಿಟ್ಟದೆ ಯಾಕೆ ಕಡಿಮೆ ಆಗಿದೆ ಅಂತ ನೀವೇ ತಿಳಿ ನೀವೇ ಆತ್ಮಾವಲೋಕನ ಮಾಡ್ಕೋಬೇಕು ಯಾಕೆ ಕಡಿಮೆ ಆಗಿದೆ ಇದನ್ನ ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು ಅಂಥೇಳಿ ಇದರಿಂದ ಸುರಕ್ಷಿತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಹೇಳ್ತಿದ್ರಲ್ಲ ನಿಮಗೆಲ್ಲ ಅನೇಕ ಸಾರಿ ಹೇಳಿದ್ದೀನಿ ನಾನು ಒಬ್ಬ ಮಹಿಳೆ ಹನ್ನೆರಡು ಗಂಟೆ ರಾತ್ರಿನಲ್ಲಿ ನಿರ್ಭಯವಾಗಿ ಒಬ್ಬಳೇ ತಿರುಗಾಡ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿ ಬಂದಾಗ ಮಾತ್ರ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಅಂತ ಅರ್ಥ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥ ಆಗ್ತದೆ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಪೊಲೀಸ್ನವರು ಮನಸ್ಸು ಮಾಡಿದ್ರೆ ಇದು ಸಾಧ್ಯ ಆಗ್ತದೆ ನಾವು ಮನಸ್ಸು ಮಾಡಿದ್ರೆ ಆಗಲ್ಲ ನೀವು ಮನಸ್ಸು ಮಾಡಿದ್ರೆ ಆಗ್ತದೆ ನಿಮ್ಗೆ ಯಾರ್ಯಾರು ಕ್ರಿಮಿನಲ್ಸ್ಗಳಿದ್ದಾರೆ ಅಂತ ಗೊತ್ತಿದೆ ಯಾರ್ಯಾರು ಏನೇನು ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡ್ತಾರೆ ಅಂತ ಗೊತ್ತಿದೆ ಯಾರ್ಯಾರು ಡ್ರಗ್ಸ್ ಮಾರಾಟ ಮಾಡ್ತಾರೆ ಅಂತ ಗೊತ್ತಿದೆ ಯಾರ್ಯಾರು ಡ್ರಗ್ಸ್ ಹೊರ ದೇಶದಿಂದ ತಗೊಬರ್ತಾರೆ ಅನ್ನೋದು ಗೊತ್ತಿದೆ ಇಲ್ಲಿ ಹೊರದೇಶದಲ್ಲಿಂದ ಎಲ್ಲಿ ಎಲ್ಲಿ ಬಂದು ಉಳ್ಕೋತಾರೆ ಅನ್ನೋದು ಗೊತ್ತಿದೆ ಎಲ್ಲಿಗೆ ತಗೊಬಂದು ಮಾರಾಟ ಮಾಡ್ತಾರೆ ಅಂತ ಗೊತ್ತಿದೆ ಇದನ್ನೆಲ್ಲ ನಿಲ್ಲಿಸ್ ಸಾಧ್ಯ ಆಗ್ತದೆ ಆಗ ಮಾತ್ರ ಕರ್ನಾಟಕ ಇಲ್ಲದೆ ಹೋದರೆ ಬರೀ ಉಳಿದು ಉಳಿದುಬಿಡ್ತದೆ ಕರ್ನಾಟಕ ಡ್ರಗ್ಸ್ ಮುಕ್ತ ರಾಜ್ಯ ಅನ್ನೋದು ಉಳಿದು ಉಳಿದುಬಿಡ್ತದೆ ಈ ಘೋಷಣೆ ಜಾರಿಗೆ ಬರಬೇಕಾದರೆ ಜಾರಿಯಾಗಬೇಕಾದರೆ ನಾವು ಮನಸ್ಸು ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕು ಅದರಿಂದ ಇವತ್ತು ಏನು ಆಂಟಿ ನಾರ್ಕೋಟಿಕ್ ಸ್ಕ್ವಾಡ ಟಾಸ್ಕ್ ಫೋರ್ಸ್ ಟಾಸ್ಕ್ ಫೋರ್ಸ್ ಮಾಡಿದ್ದೀರಿ ಇದು ಯಶಸ್ವಿ ಆಗಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಆದಷ್ಟು ಬೇಗ ಕರ್ನಾಟಕ ಡ್ರಗ್ಸ್ ಮುಕ್ತ ರಾಜ್ಯ ಆಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಪೊಲೀಸ್ ಅಧಿಕಾರಿಗಳು ಮತ್ತು ಕಾನ್ಸ್ಟೇಬಲ್ಗಳು ಹೆಡ್ ಕಾನ್ಸ್ಟೇಬಲ್ಗಳು ಈ ಥರ ಎಲ್ಲ ಸಿಬ್ಬಂದಿ ವರ್ಗದವರು ಆ ದಿಕ್ಕಿನಲ್ಲಿ ಕೆಲಸ ಮಾಡಲಿ ಅಂತ ಹಾರೈಸಿ ನಿಮ್ಮೆಲ್ಲರಿಗೂ ಕೂಡ ಶುಭ ಕೋರಿ ಈ ಕ್ಯಾಬ್ಗಳು ಹಾಕೊಂಡಿದ್ದೀರಲ್ಲ ಸ್ವಲ್ಪ ಬದಲಾವಣೆ ಮಾಡೋಕ್ಕೆ ಬದಲಾವಣೆ ಅಂತಂದರೆ ನಿಮ್ಮ ವೃತ್ತಿನಲ್ಲಿ ಬದಲಾವಣೆ ಆಗಬೇಕು ಬರೀ ಕ್ಯಾಪ್ ಬದಲಾವಣೆ ಆಗೋದಲ್ಲ ವೃತ್ತಿನಲ್ಲಿ ದಕ್ಷತೆ ಆ ದಕ್ಷತೆಯಲ್ಲಿ ಬದಲಾವಣೆಯನ್ನು ಕಾಣ್ತೇವೆ ಅಂತಕ್ಕಂಥ ಆಶಯದಿಂದ